ನಾನು ಹೆಬ್ಬಾಳು ವೆಂಕಟೇಶ್ ಅಂತಂತೇಳಿ ಇವತ್ತು ಬೀದರ್ಗೆ ಬಂದಿದ್ದೀರಿ. ಬೀದರಲ್ಲಿ ನಮ್ಮ ಆರ್ ಪಿ ಐ ಅಂಬೇಡ್ಕರ್ ಪಕ್ಷದ ಮಹೇಶ್ ಗೋರ್ನಾಳ್ಕರ್ ಅಂತಂತೇಳಿ ಬೇ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ಅವ್ರದ್ದು ಕ್ರಮ ಸಂಖ್ಯೆ ಐದು. ಲ್ಯಾಪ್ಟಾಪು ದಯ ದಯಮಾಡಿ ಆ ಲ್ಯಾಪ್ಟಾಪು ಬಗ್ಗೆ ಅವರೇ ಹೇಳಿದ್ದಾರೆ, ಯಾಕೆ ಲ್ಯಾಪ್ಟಾಪ್ ನಾವು ತೊಗೊಂಡ್ರಿ ಅಂತಂತೇಳಿ. ಲ್ಯಾಪ್ಟಾಪ್ ಇವತ್ತು ಪ್ರತಿಯೊಬ್ಬರ ಕೈಯಲ್ಲೂ ಪ್ರತಿಯೊಬ್ಬರು ಯೂಸ್ ಮಾಡುವಂಥದ್ದು ಲ್ಯಾಪ್ಟಾಪು. ಅದರಿಂದ ಲ್ಯಾಪ್ಟಾಪ್ ಗುರುತಿಗೆ ತಮ್ಮೆಲ್ಲರ ಓಟು. ಯಾಕೆಂತಂದರೆ ಈಗಾಗಲೇ ನಲವತ್ತು ಕೋಟಿ ಜನ ಈ ದೇಶದಲ್ಲಿ ದಲಿತರು, ಮೂವತ್ತು ಕೋಟಿ ಜನ ಮುಸ್ಲಿಮರು, ಎಪ್ಪತ್ತು ಕೋಟಿ ಜನ ಆಗ್ತದೆ. ಎಪ್ಪತ್ತು ಕೋಟಿ ಜನ ಏನಾದ್ರೂ ಒಂದಾದರೆ ಬೇರೆಯವ್ರಿಗಿಂತನೂ ಬರೀ ಮುಸ್ಲಿಮರು ಮತ್ತು ದಲಿತರು ಒಂದಾದರೆ ಈ ದೇಶ, ಈ ರಾಜ್ಯಗಳು ಎಲ್ಲನೂ ನಮ್ಮ ಕೈಲಿ ಬರ್ತವೆ. ಬಾಬಾ ಸಾಹೇಬ್ರು ಹೇಳಿದ್ರು, ನನ್ನ ಜನ ಯಾವತ್ತೂ ಆಳ್ತಾರೋ ನಾನು ನೋಡಬೇಕಾಗಿತ್ತು, ನನ್ನ ಕಣ್ಣಾರೆ ನೋಡಬೇಕು, ಆನಂದಿಸಬೇಕು ಅಂತಿದ್ದರು. ಆ ಕಾರಣಕ್ಕೋಸ್ಕರಾಗಿ ಇವತ್ತು ಆ ಕನಸನ್ನು ನನಸು ಮಾಡೋದಕ್ಕೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡನ್ನೂ ಸೋಲಿಸಿ ಆರ್ ಪಿ ಐ ಅಂಬೇಡ್ಕರ್ ಪಕ್ಷನ ಗೆಲ್ಲಿಸ್ಬೇಕಂತಂತೇಳ್ಬಿಟ್ಟು ನಾನು ತಮ್ಮ ಬೀದರ್ ಜನದ ಪರವಾಗಿ, ಎಲ್ಲರ ಪರವಾಗಿಯೂ ನಾನು ಕೇಳ್ಕೊಳ್ಳೋದು ಇಷ್ಟೇ. ಒಂದೊಂದು ಓಟನ್ನು ಭಾರಿ ಮುಖ್ಯ. ಬದಲಾವಣೆ ಎಲ್ಲಪ್ಪ ನಾವು ತರೋದು ಅಂತಂತಂದರೆ ಓಟಿನ ಮುಖಾಂತರ ತಮಗಿರೋ ಅಮೂಲ್ಯವಾದ ಮತವನ್ನು ಮಹೇಶ್ ಗೋನಾಳ್ಕರ್ ಅವ್ರಿಗೆ ಕೊಟ್ಟು ಜಯಶೀಲರಾಗಿ ಮಾಡಿ ಅವರನ್ನು ಪಾರ್ಲಿಮೆಂಟಿಗೆ ಕಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ಕೇಳ್ಕೊತೀನಿ. ಜೈ ಭೀಮ್.
ಹಾಗಾಗಿ ನಾವು ಬಾಬಾ ಸಾಹೇಬ್ರು ಹೇಳ್ದಂಗೆ ಒಂದು ರಾಜಕೀಯ ಅಧಿಕಾರ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಬೀದರ್ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಚಿಹ್ನೆ ಲ್ಯಾಪ್ಟಾಪ್ ಸಿಕ್ಕಿದೆ. ಕ್ರಮ ಸಂಖ್ಯೆ ಐದು, ಮಹೇಶ್ ಗೋರ್ನಾಳ್ಕರ್, ಲ್ಯಾಪ್ಟಾಪ್ ಚಿಹ್ನೆ. ಯಾಕೆ ಲ್ಯಾಪ್ಟಾಪ್ ತೊಗೊಂಡಿದ್ದೀನಿ ಅಂತಂದರೆ, ಇವತ್ತು ಇಡೀ ನೀವು ಯಾವುದೇ ಒಂದು ಅರ್ಜಿ ಹಾಕಬೇಕಾದ್ರೂ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮುಖಾಂತರನೇ ಹಾಕಬೇಕು. ಇಡೀ ಜಗತ್ತನ್ನು ನೋಡಬೇಕಾದ್ರೆ ನೀವು ಸಾಮಾಜಿಕ ಜಾಲತಾಣ ಇಡೀ ಜಗತ್ತೇ ನೋಡ್ಬೋದಂದ್ರೆ ನಿಮ್ಮ ಅಂಗೈಯಲ್ಲಿ ಅಂತ ಇದೆ. ಹಾಗಾಗಿ ಈ ಲ್ಯಾಪ್ಟಾಪ್ ಯುವಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಸಾಕಷ್ಟು ಜನ ನೌಕರಸ್ಥರು ಎಲ್ರಿಗೂ ಲ್ಯಾಪ್ಟಾಪ್ ಅಂದ ತಕ್ಷಣ ನೆನಪಿಗೆ ಬರ್ತದೆ ಅನ್ನೋ ಒಂದು ಇದು ಒಂದು ಅಭಿವೃದ್ಧಿಯ ಸಂಕೇತ ಅಂದ್ಕೊಂಡು ಇದೊಂದು ಇಟ್ಕೊಂಡಿದ್ದೀವಿ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಾಲ್ಕೂವರೆ ಲಕ್ಷ ದಲಿತರು, ಮತ್ತು ನಮ್ಮ ಎಸ್ ಟಿ ಮೂರು ಲಕ್ಷ, ಆಮೇಲೆ ಮುಸಲ್ಮಾನರು ಮೂರು ಲಕ್ಷ ಎಪ್ಪತ್ತು ಸಾವಿರ, ಲಿಂಗಾಯತರು ಮರಾಠ ಎರಡು ಲಕ್ಷ, ಹೀಗೆ ಒಟ್ಟು ಹದಿನೆಂಟು ಲಕ್ಷ ತೊಂ ತೊಂಬತ್ತು ಸಾವಿರ ಮತಗಳಿದ್ದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕಾರ್ಮಿಕ ದಿನಾಚರಣೆ ಇದೆ. ಕಾರ್ಮಿಕರಿಗೆ ಇಡೀ ಜಗತ್ತಿನಲ್ಲಿ ಮೂಲಭೂತ ಸೌಕರ್ಯ ಬಾಬಾ ಸಾಹೇಬರು ಕೊಟ್ಟಷ್ಟು ಯಾರೂ ಕೊಟ್ಟಿಲ್ಲ. ಬಾಬಾ ಸಾಹೇಬರು ಹನ್ನೆರಡು ತಾಸು ಕೆಲಸ ಮಾಡ್ತಿದ್ರು ಈ ಭಾರತದಲ್ಲಿ. ಬಾಬಾ ಸಾಹೇಬರು ಅದನ್ನು ಎಂಟು ತಾಸಿಗೆ ತೊಗೊಂಡು ಬಂದರು. ಆಮೇಲೆ ಮಹಿಳೆಯ ಕಾರ್ಮಿಕರಿಗೆ ಗರ್ಭಿಣಿ ಇರಬೇಕಾದ್ರೆ ಅವರಿಗೆ ಪ್ರತಿಯೊಂದು ಸವಲತ್ತು ಸೌಲಭ್ಯಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ರೈತರಿಗೆ ಆಗಿರ್ಬೋದು, ಕಾರ್ಮಿಕರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ದಲಿತರು, ಶೋಷಿತರು, ಪ್ರತಿಯೊಬ್ಬರಿಗೂ ಇವತ್ತು ದೇಶದ ನೂರ ನಲವತ್ತು ಕೋಟಿಯಲ್ಲಿ ಸುಮಾರು ಒಂದುನೂರ ಹತ್ತು ಕೋಟಿ ಜನ ಇವತ್ತು ನಮ್ಮ ಮತ ಹಾಕ್ತಾರಂದರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಸುಡುವ ಮನೆ ಅಂತ ಹೇಳಿದರು. ಅವರು ಹೇಳಿದ್ರಂದ್ರೆ ಏನೋ ಒಂದು ಅರ್ಥ ಇದ್ದಾಗೆ ಹೇಳ್ತಾರೆ, ಸುಮ್ಮನೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಬಾಬಾ ಸಾಹೇಬರು. ಇವತ್ತು ಬಿ ಜೆ ಪಿ ಅಂತೂ ನಮ್ಮ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸಂವಿಧಾನಕ್ಕೆ ಬದಲಾವಣೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂಬೇಡ್ಕರ್ವಾದಿಗಳು ಅರ್ಥ ಮಾಡ್ಕೋಬೇಕು. ಅಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಒಂದು ನಾಣ್ಯದ ಎರಡು ಮುಖಗಳು. ಒಮ್ಮೆ ಅವರು ಐದು ವರ್ಷ ಗೆಲ್ತಾರೆ, ಐದು ವರ್ಷ ಇವರು ಗೆಲ್ತಾರೆ. ಅಲ್ಲಿ ಅಂಬೇಡ್ಕರ್ ವಾದಿಗಳು ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಬರಬಾರ್ದು ಅನ್ನೋ ಉದ್ದೇಶ ಅವ್ರದ್ದು. ಯಾರು ಅವ್ರು ಅವ್ರ ಪಾರ್ಟಿಯ ಪಾರ್ಟಿಯವರು ಎಮ್ ಎಲ್ ಎ ಆಗಿ ಬರಲಿ, ತೊಂದರೆ ಇಲ್ಲ. ಆದರೆ ಅಂಬೇಡ್ಕರ್ ವಾದ, ಅಂಬೇಡ್ಕರ್ ಸಿದ್ಧಾಂತದ ಪಕ್ಷದಿಂದ ಹೆಚ್ಚಿನ ಜನರು ಲೋಕಸಭೆಯಲ್ಲಿ ಬರಬಾರ್ದು. ಅವ್ರು ಏನಾದರೂ ಬಂದರೆ ಸಂವಿಧಾನ ಒಳ್ಳೆಯ ರೀತಿ ಅಂತ ತಿಳ್ಕೊಂಡ್ರೆ ಮತ್ತೆ ನಮಗೆ ನಮ್ಮ ತಪ್ಪುಗಳೆಲ್ಲ ಅರ್ಥಕೊಂಡು ಜನರಿಗೆ ಜಾಗೃತಿ ಮಾಡ್ತಾರೊಂದು ಭಯ ಅವರಿಗೆ. ಹಾಗಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಾವು ಸುಮಾರು ಇವತ್ತು ಎಪ್ಪತ್ತೈದು ವರ್ಷ ಆಗಿತ್ತು ಆರ್ ಪಿ ಅಂಬೇಡ್ಕರ್ ಪಕ್ಷ. ಕೆಲವೊಬ್ಬರು ನಿಂತಿದ್ರು, ಅವರು ಕೂಡ ನಿಂತಿದ್ರು. ನಾವಂತೂ ಹೋದು ಕಳೆದ ಲೋ ವಿಧಾನಸಭೆಯಲ್ಲಿ ಕೂಡ ನಾನು ಸ್ಪರ್ಧೆ ಮಾಡಿದ್ದೀನಿ. ಆವಾಗ ನನ್ನ ಚಿಹ್ನೆ ಆಟೋ ಇತ್ತು, ಆರ್ ಪಿ ಪಾರ್ಟಿನಿಂದ ಸ್ಪರ್ಧೆ ಮಾಡಿದ್ದೀನಿ. ನಾನು ಬೀದರ್ ಜಿಲ್ಲೆಯ ಅಂಬೇಡ್ಕರ್ವಾದಿಗಳು, ಎಲ್ಲ ಶೋಷಿತರು, ದಲಿತರು ಎಲ್ಲರದ್ದು ಒಂದು ಉಡ್ಯಾಗ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಟಿ ತಂದು ಉಡ್ಯಾಗ ಹಾಕಿದ್ದೀನಿ. ಈಗಾಗಲೇ ಹತ್ತೊಂಬತ್ತು ಲಕ್ಷ ಓಟ್ ಇದೆ. ನಿಮಗೆಲ್ರಿಗೂ ಮತದಾನ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಅವರು ಒಂದು ವೇಳೆ ಮತದಾನ ಹಕ್ಕು ಕೊಟ್ಟಿಲ್ಲ ಅಂದರೆ ನಮ್ಮ ಮನೆಯವರೆಗೆ ಯಾರೂ ಬರ್ತಿರ್ಲಿಲ್ಲ. ಇವತ್ತೊಬ್ಬರು ಪಿ ಎಮ್ ಆಗಿರ್ಬೋದು, ಸಿ ಎಮ್ ಆಗಿರ್ಬೋದು, ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ ಅಂದರೆ ಕಾರಣ ಏನು? ಇದು ಮತದಾನದ ಅಸ್ತ್ರ ಬಾಬಾ ಸಾಹೇಬರು ನಮಗೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಯಾವುದೇ M P M L A ನಮ್ಮ ಹತ್ರ ಬಾಬಾ ಸಾಹೇಬರು ನಮಗೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಯಾವುದೇ M P M L A ನಮ್ಮ ಮನೆಗೆ ಬೇರೆ ಸಮಯಕ್ಕೆ ನಿಮಗೇನು ರೋಡ್ ಬೇಕಾ, ನಿಮಗೆ ನಾಲಿ ಬೇಕಾ, ನಿಮಗೇನು ಬೇಕು ಅಂತ ಯಾರೂ ಕೇಳಲಿಕ್ಕೆ ಬರಲ್ಲ. ಐದು ವರ್ಷಕ್ಕೊಮ್ಮೆ ಮತ ಕೇಳಕ್ಕೆ ಬರ್ತಾಯಿದೆ ಅಂದರೆ ಎಷ್ಟು ದೊಡ್ಡದು ಅಸ್ತ್ರ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ನಾನು ಬುದ್ಧ ಬಸವ ಅಂಬೇಡ್ಕರ್ ಯುವಕ ಸಂಘ ಅಂತ ಎರಡು ಸಾವಿರದ ಎಂಟರಲ್ಲಿ ತೆಗೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಇಪ್ಪತ್ತೈದನೇ ಜಯಂತಿ ಇರಬೇಕಾದ್ರೆ ನೂರ ಇಪ್ಪತ್ತೈದು ವಿನೂತನ ಕಾರ್ಯಕ್ರಮಗಳು ಸುಮಾರು ನಾನು ಬುದ್ಧ ಬಸವ ಅಂಬೇಡ್ಕರ್ ಯುವಕ ಸಂಘ ಮತ್ತು ಬುದ್ಧ ಬೆಳಕು ಟ್ರಸ್ಟ್ ವತಿಯಿಂದ ಸುಮಾರು ಇಲ್ಲಿವರೆಗೆ ನಾಲ್ಕುನೂರ ಐವತ್ತು ಬಡ ಮಕ್ಕಳ ಸರಳ ಸ ಬೇರೆ ಸಮುದಾಯದೆಲ್ಲ ಸರಳ ಸಾಮೂಹಿಕ ವಿವಾಹನ ಮಾಡ್ಕೊಂಡು ಬಂದಿದ್ದೀನಿ. ನಾನು ಪ್ರತಿಯೊಬ್ಬ ದಲಿತರಿಗಾಗಿ ಎಲ್ಲೇ ಬಾಬಾ ಸಾಹೇಬ್ರ ಸಮುದಾಯ ಮೇಲೆ ಯಾವುದೇ ಜಾತಿ ಧರ್ಮದ ಮೇಲೆ ಅನ್ಯಾಯ ಆದಾಗ ಅಲ್ಲಿ ಸತ್ಯದ ಪರ, ಸಂವಿಧಾನ ಪರ ಧ್ವನಿ ಎತ್ತೀನಿ ನಾನು. ನಾನು ಮನೆ ಮನೆ ಸಂವಿಧಾನ ಅಂತೇಳಿ ಇಪ್ಪತ್ತೊಂದು ದಿನಗಳ ಕಾಲ ಇಡೀ ಬೀದರ್ ಉತ್ತರ ಮತ್ತು ಬೀದರ್ ದಕ್ಷಿಣ ಕ್ಷೇತ್ರ ಇಪ್ಪತ್ತೊಂದು ದಿನಗಳ ಕಾಲ ನಲ್ ನಾಲ್ಕು ನೂರು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿಕೊಂಡು ನಮ್ಮ ತಳ ಸಮುದಾಯಕ್ಕೆ, ಬಹುಜನ ಸಮಾಜಕ್ಕೆ ಸಂವಿಧಾನ ಅಂದರೆ ಏನು, ಬಾಬಾ ಸಾಹೇಬ್ರ ಮತದಾನ ಹಕ್ಕು ಯಾಕೆ ಕೊಟ್ಟಿದ್ದಾರೆ, ಅದು ಯಾವ ರೀತಿ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ನೀವು ಸದ್ಬಳಕೆ ಮಾಡ್ಕೋಬೇಕಂತೇಳಿ ನಾನು ಮನೆ ಮನೆ ಸಂವಿಧಾನ ಅಂತ ಮಾಡಿದ್ದೀನಿ. ಆಮೇಲೆ ಭೀಮ್ ಆರ್ಮಿ ಸಂಘಟನೆಯ ಒಂದು ಸಹಯೋಗದಿಂದ ಅವರಿಗೆ ಬೆಂಬಲ ಕೊಟ್ಟು ನಾನು ಸೈಕಲ್ ಜಾಥಾ ಬೀದರ್ ಜಿಲ್ಲೆ ತುಂಬ ಓಡಾಡಿದ್ದೀನಿ. ನಾನು ಮತ್ತೆ ಹೋದ ಕಳೆದ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಆಧಾರಿತ ಕ್ರಾಂತಿ ಸೂರ್ಯ ಮಹಾನಾಟಕ ಸುಮಾರು ಹನ್ನೆರಡು ಸಾವಿರ ಜನರಿಗೆ ಸೇರಿಸಿ ಇಡೀ ಕಣ್ಣೆದುರನೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ತರಬೇಕು, ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಇಡೀ ಆ ಒಂದು ನಾಟಕದ ಮೂಲಕ ಬಾಬಾ ಸಾಹೇಬ್ರ ಒಂದು ಸಿದ್ಧಾಂತವನ್ನು ನಮ್ಮ ಎಲ್ಲ ಜಾತಿ ಧರ್ಮದವರಿಗೆ ಅವ್ರು ಎಂಥ ಒಂದು ರಾಷ್ಟ್ರ ಪ್ರೇಮಿ ಆಗಿದ್ದರು, ಎಂಥ ಒಂದು ಸಂವಿಧಾನಿಕ ಸಿದ್ಧಾಂತಿಕ ಸಂವಿಧಾನಬದ್ಧವಾಗಿ ಸೈದ್ಧಾಂತಿಕವಾಗಿ ಸಾಂಸ್ಕೃತಿಕವಾಗಿ ಕೆಲಸ ಮಾಡ್ತಿದ್ರು, ಪ್ರತಿಯೊಂದು ಜಾತಿ ಧರ್ಮದ ಪರವಾಗಿ ದುಡಿದಿದ್ದಾರೆ ಅನ್ನೋ ಒಂದು ಮೆಸೇಜ್ ಕೊಡಬೇಕಂತೇಳಿ ನಾನು ಸುಮಾರು ಹನ್ನೆರಡು ಸಾವಿರ ಜನರಿಗೆ ಸೇರಿಸಿ ಕ್ರಾಂತಿ ಸೂರ್ಯ ಮಹಾನಾಟಕವನ್ನು ಮಾಡಿದೆ. ಹೀಗೆ ಪ್ರತಿಯೊಂದು ಕೋವಿಡ್ ಸಮಯದಲ್ಲಿ ಇವತ್ತು ಹದಿನೆಂಟು ಕ್ಯಾಂಡಿಡೇಟಲ್ಲಿದ್ದಾರೆ, ಅದೊಂದು ಮೂವರು ನಾಲ್ಕು ಜನರು ಬಿಟ್ಟರೆ ದೊಡ್ಡ ದೊಡ್ಡ ಪಕ್ಷದವ್ರು ಯಾರೂ ಓಡಾಡಿಲ್ಲ. ನಾವು ಜೀವದ ಹಂಗು ತೊರೆದು ಬಡವ್ರ ಪರ ಪರವಾಗಿ ಕೆಲಸ ಮಾಡಿದ್ವಿ. ಅವ್ರಿಗೆ ಅನ್ನ ಸಿಕ್ಕಿಲ್ಲ ಅಂದರೆ ಇಲಾಖೆಗಳ ಜೊತೆಯಲ್ಲಿ ನಾವು ಒಂದು ಫೋನ್ ಮಾಡಿ ಕರೆ ಮಾಡಿ ಸಮನ್ವಯದಿಂದ ಅವ್ರಿಗೆ ಸಹಾಯ ಮಾಡುವಂಥ ಕೆಲಸ ಮಾಡಿದ್ದೀನಿ. ನಾವು ಅಲ್ಲಲ್ಲಿ ಹೋಗಿ ಸಂಘ ಸಂಸ್ಥೆಯವರು ರಿಕ್ವೆಸ್ಟ್ ಮಾಡಿಕೊಂಡು ಬಡವ್ರಿಗೆ ಯಾರಿಗೂ ಉಪವಾಸ ಬೀಳಲಿಕ್ಕೆ ಬಿಟ್ಟಿಲ್ಲ. ಅಂದರೆ ನಾನು ಬಡವ್ರ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದದ ಪರವಾಗಿದ್ದೀನಿ. ಹಾಗಾಗಿ ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಮಹಾಜನತೆಗೆ ಮನವಿ ಮಾಡ್ತೀನಿ, ಅಂಬೇಡ್ಕರ್ ಸಾಹೇಬರು ನಮಗೆ ಯಾವುದೋ ಒಂದು ಪಕ್ಷಕ್ಕೆ ಮತ ಹಾಕ್ರಿಯಪ್ಪ ಅಂತ ಹೇಳಿಲ್ಲ. ನ ಅವರು ಬಾಬಾ ಸಾಹೇಬ್ ಅಂಬೇಡ್ಕರು ನಮಗೆ ಮೂರು ಸಂಸ್ಥೆಗಳನ್ನು ಅವರ ಜೀವನ ಜೀವಂತ ಇರಬೇಕಾದ್ರೆ ನಮಗೆ ಕೊಟ್ಟೋಗಿದ್ದಾರೆ. ಒಂದನೇದು ಧಾರ್ಮಿಕ ಸಂಸ್ಥೆ ಭಾರತೀಯ ಬೌದ್ಧ ಮಹಾಸಭೆ, ಸಾಮಾಜಿಕ ಸಂಸ್ಥೆ ಸಮತಾ ಸೈನಿಕ ದಳ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ರಾಜಕೀಯವಾಗಿ ಮೂರು ಪಾರ್ಟಿಗಳು ಮಾಡಿದರು. Independent Labour Party, Schedule Caste Federation, ಅವೆರಡೂ ತಂದು ಇದು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಬರೀ ಕಾರ್ಮಿಕರಿಗಾಗಿ ಆ ಹೆಸರು ಸೂಚಿಸ್ತಾ ಇದೆ, ಆದರೆ ಬೈಲ ಎಲ್ಲರಿಗಾಗಿದೆ. ಆದರೆ ಶೆಡ್ಯೂಲ್ ಕಾಸ್ಟ್ ಫೆಡ್ರೇಷನ್ ಬರೀ ಶೆಡ್ಯೂಲ್ ಕಾಸ್ಟ್ ಅವರಿಗೆ ಸೀಮಿತ ಆದಂಗೆ ಆಗ್ತಾ ಇದೆ. ಹಾಗಾಗಿ ಇವು ಎರಡೂ ಹೆಸರುಗಳ ಬದಲಾಯಿಸಿ ನಾನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ, ಯಾಕಂದರೆ ಹೊರದೇಶದಲ್ಲಿ ಅಮೇರಿಕಾದಲ್ಲಿ ರಿಪಬ್ಲಿಕನ್ ಪಾರ್ಟಿ ಇದೆ, ಹಾಗೆ ಈ ಪಾರ್ಟಿ ಕೂಡ ದೇಶ ವಿದೇಶದಲ್ಲಿ ಹೆಸರು ಮಾಡಬೇಕು. ಇಲ್ಲಿ ಕಾಂಗ್ರೆಸ್ ಒಂದು ವೇಳೆ ಅಧಿಕಾರದಲ್ಲಿದ್ದರೆ ಈ ಪಕ್ಷ ವಿರೋಧ ಪಕ್ಷದಲ್ಲಿರಬೇಕು, ಕಾಂಗ್ರೆಸ್ ಏನಾದರೂ ಸೋತರೆ ಈ ಪಕ್ಷ ಅಧಿಕಾರ ನಡೆಸಬೇಕಂತ ಬಾಬಾ the Saheb Ambedkar ತುಂಬ ಆಲೋಚನೆಯೊಂದಿಗೆ, ಆಸೆಯೊಂದಿಗೆ, ಕನಸಿನೊಂದಿಗೆ ಬಾಬಾ ಸಾಹೇಬ್ರ ಈ ಪಕ್ಷವನ್ನು ಮಾಡಿದ್ದಾರೆ. ಹಾಗಾಗಿ ಆ ಪಾರ್ಟಿಯಿಂದನೇ ಅವ್ರ ಋಣ ತೀರಿಸ್ಬೇಕಂತ ಹೇಳಿ ಇವತ್ತು ಯುವಕರು ನಮ್ಮ ಹಿಂದೆ ಸ್ವಲ್ಪ ಜನ ಇದ್ದಾರೆ, ಆದರೆ ಇವತ್ತು ನಮ್ಮ ಹಿಂದೆ ತುಂಬ ಜನ ಫೋನ್ ಮಾಡಿ.
ಬಾಬಾ ಸಾಹೇಬರಿಗೆ ನಮ್ಮ ಮತ ಅಂತ ಹೇಳ್ತಾರೆ. ಯಾಕಂದರೆ ಅವ್ರು ಋಣ ಋಣ ತೀರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಜಾತಿ ಧರ್ಮದವ್ರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಬಾಬಾ ಸಾಹೇಬರಿಗೆ ನಾವು ಅವರ ಅನ್ನ ತಿಂದು ಅವ್ರಿಗೆ ಋಣನೇ ತೀರಿಸ್ಬೇಕೇ ವಿನಃ ಅವ್ರಿಗೆ ಮೋಸ ಮಾಡುವಂಥದ್ದು, ದ್ರೋಹ ಮಾಡುವಂಥದ್ದು, ವಂಚನೆ ಮಾಡುವಂಥದ್ದು ಮಾಡಬಾರ್ದು. ದಯಮಾಡಿ ನಾನು ನಿಮಗೆ ಇನ್ನೊಂದು ಸಲ ಕಳ್ಕಳಿದ ಹೇಳ್ತೀನಿ, ನಿಮಗೆ ಓಟು ತೊಗೋತಾರೆ ನಿಮ್ಮಿಂದ, ಆದರೆ ನೀವು ನಿಂತಾಗ ನಿಮ್ಗೆ ಯಾರೂ ಗೆಲ್ಸಲ್ಲ. ದಯಮಾಡಿ ದಲಿತರು, ಶೋಷಿತರು, ಶೂದ್ರರು ಅರ್ಥ ಮಾಡ್ಕೊಡ್ರಿ. ಅಂಬೇಡ್ಕರ್ವಾದಿಗಳು, ನೀವು ನಿಮ್ಮ ಜನಸಂಖ್ಯೆ ಅನುಗುಣವಾಗಿ ನೀವು ರಾಜಕೀಯ ಮಾಡಿ. ಅಟ್ಲೀಸ್ಟ್ ಅವರು ನಿಮಗೆ ಇದು ಈ ಬಾರಿ ಗೆಲ್ಲಿಸ್ತೀವಿ, ಇನ್ನೊಮ್ಮೆ ನಮಗೆ ಸಪೋರ್ಟ್ ಮಾಡಂತ ಬರ್ತಾರೆ. ದೇವೇಗೌಡರು ತುಂಬ ಕಡಿಮೆ ಸಂಖ್ಯೆ ಇಟ್ಕೊಂಡು ಅವ್ರು ಪಿ ಎಮ್ ಆದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮಗೆ ನಾಲ್ಕರಿಂದ ಐವತ್ತು ಕೋಟಿ ಜನ ಈ ದೇಶದಲ್ಲಿ ಅಂಬೇಡ್ಕರ್ ಅಂದರೆ ಸ್ಥಳ ಸಮುದಾಯದ ಜನ, ಎಸ್ ಸಿ ಎಸ್ ಟಿಗಳು. ಬೀದರಲ್ಲಿನೇ ನಾಲ್ಕೂವರೆ ಲಕ್ಷ ಜನ ನಾವು ಇದ್ದೀವಿ. ಇವತ್ತೇನಾದರೂ ಎಲ್ಲ ಜಾತಿ ಧರ್ಮದವರು ಸ್ವಲ್ಪ ಸ್ವಲ್ಪ ಜನ ಎಲ್ಲರೂ ಅಂಬೇಡ್ಕರ್ವಾದ ಸಂವಿಧಾನ ಅರ್ಥ ಮಾಡ್ಕೊಂಡವರು, ಕಾರ್ಮಿಕರು, ಮಹಿಳೆಯರು ಒಂದು ವೇಳೆ ಓಟ್ ಹಾಕಿದರೆ ನಾನು ಗೆದ್ದು ಬರ್ತೀನಿ. ಹಾಗಾಗಿ ತಾವೆಲ್ಲರೂ ಅಂಬೇಡ್ಕರ್ವಾದ, ನಾವು ನನ್ನ ಸಂಘಟನೆಯೂ ಅಂಬೇಡ್ಕರ್ವಾದ, ನನ್ನ ಪಕ್ಷನೂ ಅಂಬೇಡ್ಕರ್ವಾದ, ನನ್ನ ಸಿದ್ಧಾಂತನೂ ಅಂಬೇಡ್ಕರ್ವಾದ. ಅಂಬೇಡ್ಕರ್ವಾದನೇ ಕೊನೆ, ಪ್ರಥಮ ಮತ್ತು ಕೊನೆ ಅಂಥೇಳಿ ನಾನು ತುಂಬ ಬೀದರ್ ಜನತೆಯ ಒಂದು ಕಳಕಳಿ ಮನವಿ ಮಾಡ್ಕೊತೀನಿ. ಅಂಬೇಡ್ಕರ್ ಸಾಹೇಬರಿಗೆ ಅವರು ತುಂಬ ಕಷ್ಟದಿಂದ ಸುಮಾರು ಮೂರು ಮಕ್ಕಳಿಗೆ ಕಳ್ಕೊಂಡು ನಮಗೆ ಸಂವಿಧಾನ ಕೊಟ್ಟಿದ್ದಾರೆ, ನಮಗೆ ಮತದಾನ ಹಕ್ಕು ಕೊಟ್ಟಿದ್ದಾರೆ. ಅವರಿಗೆ ನಾವು ಋಣ ತೀರಿಸಲೇಬೇಕು. ದಯಮಾಡಿ ಯಾರದೇ ಮಾತಿಗೆ ನೀವು ಅವ್ರ ಬಲಿಯಾಗದೆ, ಬಾಬಾ ಸಾಹೇಬ್ರ ಪಾರ್ಟಿ ಇಡೀ ಇಂಡಿಯಾದಲ್ಲಿ ಐದುನೂರ ನಲ್ವತ್ತೈದು ಸೀಟ್ಗಳಲ್ಲಿ ಒಂದೆರಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಟಿ ಗೆದ್ದರೆ ನಿಮಗೆ ತೊಂದರೆ ಏನ್ರಪ್ಪ? ಬಾಬಾ ಸಾಹೇಬ್ರ ಪಾರ್ಟಿನೂ ಇರಲಿ, ಲೋಕಸಭೆಯಲ್ಲಿ ವಿಧಾನಸಭೆಯಲ್ಲಿ ಇರಲಿ, ಯಾವತ್ತೂ ಕಳಿಸ್ಬೇಕು ನಾವು ಬಾಬಾ ಸಾಹೇಬ್ರ ಪಾರ್ಟಿಗೆ. ಇವತ್ತು ಸಣ್ಣ ಸಣ್ಣ ಮಮತಾ ಬ್ಯಾನರ್ಜಿ ಒಂದು ಪಾರ್ಟಿ ಮಾಡ್ಕೊಂಡಿದ್ದಾರೆ, ಟಿ ಆರ್ ಎಸ್ ಅನ್ನೋ ಪಾರ್ಟಿ ಇದೆ, ಇನ್ನೊಂದು ಆಂಧ್ರ ಪ್ರದೇಶದಲ್ಲಿ ಪ್ರಾದೇಶಿಕ ಪಕ್ಷವೇ, ಅವು ಪಾರ್ಟಿಗಳು ಇವತ್ತು ಎರಡೆರಡು ಬಾರಿ ಮೂರು ಮೂರು ಬಾರಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಆದರೆ ಬಾಬಾ ಸಾಹೇಬ್ರ ಪಾರ್ಟಿನಿಂದ ಮುಖ್ಯಮಂತ್ರಿಗಳು ಯಾಕೆ ಆಗ್ತಾ ಇಲ್ಲ, ಪ್ರಧಾನಮಂತ್ರಿಗಳು ಯಾಕೆ ಆಗ್ತಾ ಇಲ್ಲ? ಇದು ವಿಚಾರ ಯಾರು ಮಾಡಬೇಕು, ಯಾರು ಆಲೋಚನೆ ಮಾಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಪಕ್ಷ ಒಂದು ವೇಳೆ ನಾವು ಮಾಡಿಲ್ಲ ಅಂದರೆ ಇನ್ನೊಬ್ರು ಯಾರು ಮಾಡ್ತಾರೆ ಹೇಳಿ? ಏ ಇಲ್ಲಪ್ಪ, ನಾವು ಮಾಡದೇ ಇದ್ರು ಕೂಡ ಅವ್ರು ಮಾಡ್ತಾಯಿದ್ರು ಅಂದರೆ ನಾವು ಕೈ ಬಿಡ್ಬೋದು. ಆದರೆ ಕಳಕಳಿಯಿಂದ ಮನವಿ ಮಾಡ್ತಾನೆ ಅಂಬೇಡ್ಕರ್ವಾದಿ, ಜಿಲ್ಲೆಯ ಎಲ್ಲ ಅಂಬೇಡ್ಕರ್ವಾದಿ ಸಂವಿಧಾನ ಪ್ರೇಮಿಗಳಲ್ಲಿ ಬಾಬಾ ಸಾಹೇಬ್ರ ಋಣ ತುಂಬ ತುಂಬ ಇದೆ ನಮ್ಮ ಮೇಲೆ. ಬಾಬಾ ಸಾಹೇಬ್ರ ಪಾರ್ಟಿಯಿಂದ ಕರ್ನಾಟಕದಲ್ಲಿ ನಾವು ಸ್ವಲ್ಪ ಮಾತ್ರ ಹತ್ತು ಹಾಕಿದ್ದೀವಿ. ಹತ್ತರಲ್ಲಿ ತುಂಬ ಕ್ರಿಯಾಶೀಲರಾಗಿ ಒಂದು ಒಳ್ಳೆಯ ಫೈಟ್ ಜನಸಂಖ್ಯೆಯನ್ನು ಇಟ್ಕೊಂಡವರು ನಾವೊಂದು ಇಬ್ಬರು ಮೂವರಿದ್ದೀವಿ. ಹೆಬ್ಬಾಳ ವೆಂಕಟೇಶ್ ಅವರು ಬೆಂಗಳೂರು ಉತ್ತರದಲ್ಲಿ ಈಗಾಗಲೇ ಅಲ್ಲಿ ಪ್ರ ನಮ್ಮ ಪ್ರಥಮವಾದಂಥ ಫೇಸ್ ಎಲೆಕ್ಷನ್ ಮುಗಿದಿದೆ. ಈಗ ನಮ್ಮ ಬಿಜಾಪುರಲ್ಲಿ ನಮ್ಮ ಜಿತೇಂದ್ರ ಕಾಂಬಳೆ ಅಂತ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ. ಬೀದರಲ್ಲಿ ನಾವಿದ್ದೀವಿ. ನಮ್ಮದು ಎರಡು ಪಾರ್ಟಿ ಇದ್ರೆ ನಾವು ಸಂವಿಧಾನ ಪರವಾಗಿ ಕೆಲಸ ಮಾಡೋರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ನಾವು, ನಮಗೂ ಅವಕಾಶ ಕೊಡ್ರಪ್ಪ ಅಂಥೇಳಿ ಎಲ್ಲ ಮತದಾರ ಬಾಂಧವ್ರಿಗೆ ಕೇಳ್ತೀನಿ. ಯಾಕಂದರೆ ಬಾಬಾ ಸಾಹೇಬ್ರಿಗೆ ಒಂದು ವೇಳೆ ಎಲ್ಲ ನಾವು ಅವರಿಂದ ಪಡೆದು ಅವರಿಗೆ ನಾವು ಮತ ಕೊಟ್ಟಿಲ್ಲ ಅಂದರೆ ಬಾಬಾ ಸಾಹೇಬ್ರಿಗೆ ಎಲ್ಲೋ ಒಂದು ಕಡೆ ನಾವು ಅವರಿಗೆ ಅವ್ರ ಪಕ್ಷಕ್ಕೆ ನಾವು ಒಪ್ಪಿಲ್ಲ ಅಂದಂಗೆ ಆಗುತ್ತೆ. ಹಾಗಾಗಿ ಬಾಬಾ ಸಾಹೇಬ್ರ ಪಾರ್ಟಿ ಒಂದು ಕೆಲವೇ ವರ್ಷಗಳಲ್ಲಿ ಈ ದೇಶದಲ್ಲಿ ಪ್ರಧಾನಿ ಹುದ್ದೆಯಲ್ಲಿರಬೇಕು, ಮುಖ್ಯಮಂತ್ರಿ ಹುದ್ದೆಯಲ್ಲಿರಬೇಕು, ಬಾಬಾ ಸಾಹೇಬರು ಸ್ವತಃ ಪಾರ್ಟಿ ಬೆಳೆಸಬೇಕು, ಆ ಪಾರ್ಟಿಯಲ್ಲಿ ನಾನು ಸ್ವ ಅಭಿಮಾನ ಸ್ವಾಭಿಮಾನದಿಂದ ಕೆಲಸ ಮಾಡ್ಬೇಕಂತೇಳಿ ನಾನು ಆ ಪಾರ್ಟಿದಲ್ಲಿ ಜೇರಿ ಸೇರಿ ಜಿಲ್ಲಾಧ್ಯಕ್ಷನಾಗಿದ್ದೆ ಎರಡು ವರ್ಷ ಮುಂಚೆ. ಇವತ್ತು ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಿಮಗೆ ಯಾ ನಾನು ಇನ್ನೂ ಕೆಲವೊಬ್ಬರು ನಮ್ಮ ದಲಿತ ಮತ್ತು ಬಹುಜನರಿಗೆ ಮನವಿ ಮಾಡ್ಕೋತೀನಿ, ನಿಮಗೆ ಎಲ್ಲಿ ಆದರೂ ಎಮ್ ಎಲ್ ಎ ಕೊಡಲಿ, ನಮಗೆ ತೊಂದರೆ ಇಲ್ಲ, ನೀವು ಎಮ್ ಎಲ್ ಎ ಆಗ್ರಿ. ನಿಮಗೂ ಎಮ್ ಎಲ್ ಎ ಅವಕಾಶ ಬಂದಾಗ ನಿಮಗೆ ಯಾರೂ ಮಾಡಲ್ಲ. ಬಾಬಾ ಸಾಹೇಬ್ರ ಚಳುವಳಿ ನೀವು ಮಾಡಿ, ನೀವೇ ರಾಜ, ನೀವೇ ಪ್ರಧಾನಿ, ನೀವೇ ಮುಖ್ಯಮಂತ್ರಿ. ದಯಮಾಡಿ ಬಾಬಾ ಸಾಹೇಬ್ರ ಪಾರ್ಟಿ, ಯಾಕಂದರೆ ಹೊರದೇಶಗಳೆಲ್ಲ ಬಾಬಾ ಸಾಹೇಬ್ರ ಸಂವಿಧಾನ ಬಗ್ಗೆ ಚರ್ಚೆ ಆಗ್ತದೆ, ಆದರೆ ಬಾಬಾ ಸಾಹೇಬ್ರ ಪಾರ್ಟಿನೂ ಇತ್ತಲ್ಲ, ಏನಾಯ್ತು ಅಂತಂದಾಗ ಉತ್ತರ ಇಲ್ಲ. ದಯಮಾಡಿ ನಾವೆಲ್ಲರೂ ಸೇರಿ ಇನ್ನೊಮ್ಮೆ ಮಗದೊಮ್ಮೆ ನಾನು ಮನವಿ ಮಾಡ್ತೀನಿ, ಬೀದರ್ ಜಿಲ್ಲೆ ಎಲ್ಲ ಹದಿನೆಂಟು ಲಕ್ಷ ಹತ್ತೊಂಬತ್ತು ಲಕ್ಷ ಮತದಾರರಿಗೆ ಬಾಬಾ ಸಾಹೇಬ್ರು ಇವತ್ತು ನಾವು ನೌಕರಿ ಮಾಡ್ತಾಯಿದ್ದೀವಿ ಅಂದ್ರೆ ಬಾಬಾ ಸಾಹೇಬ್ರ ಋಣ. ಇವತ್ತು ನಾನು ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ ಅಂದ್ರೆ ಅದು ಬಾಬಾ ಸಾಹೇಬ್ರ ಋಣ. ಇವತ್ತು ಒಳ್ಳೆ ನಾನು ಕಾರ್ಮಿಕರಾಗಿ ಕೆಲಸ ಮಾಡ್ತಾಯಿದ್ದೀನಿ, ಎಲ್ಲ ಬೆನಿಫಿಟ್ ಸಿಗ್ತಂದ್ರೆ ಬಾಬಾ ಸಾಹೇಬ್ರ ಋಣ. ಇವತ್ತು ಒಳ್ಳೆ ಹೊಲ ಗದ್ದೆ ಇಟ್ಕೊಂಡ್ರೆ ಬಾಬಾ ಸಾಹೇಬ್ರ ಋಣ. ಎಲ್ಲ ಋಣ ಬಾಬಾ ಸಾಹೇಬ್ ಅಂಬೇಡ್ಕರ್ದಿದೆ. ಹಾಗಾಗಿ ದಯಮಾಡಿ ಬಾಬಾ ಸಾಹೇಬ್ರ ಪಾರ್ಟಿ ಆರ್ ಪಿ ಅಂಬೇಡ್ಕರ್ ಪಕ್ಷಕ್ಕೆ ತಾವೆಲ್ಲರೂ ಮತ ನೀಡಬೇಕು ಅಂಥೇಳಿ ನನ್ನ ಕ್ರಮ ಸಂಖ್ಯೆ ಐದು ಲ್ಯಾಪ್ಟಾಪ್ ಚಿಹ್ನೆಗೆ ತಾವೆಲ್ಲರೂ ಮತ ನೀಡ್ತೀರಿ. ಬಾಬಾ ಸಾಹೇಬ್ರ ಪಕ್ಷಕ್ಕೆ ಬೆಂಬಲಿಸಿ ಒಂದು ಖಾತೆಯನ್ನು ಬೀದರ್ ಜಿಲ್ಲೆಯಲ್ಲಿ ಕೂಡ ತೆಗಿತೀರಿ. ಬಾಬಾ ಸಾಹೇಬ್ರಿಗೆ ಪಕ್ಷಕ್ಕೆ ಹಿನ್ನಡೆ ಆಗದಂಗೆ ಮುನ್ನಡೆಯಲ್ಲಿ ತರ್ತೀರಿ ಅಂತೇಳಿ ತಮ್ಮೆಲ್ಲರಿಗೂ ನಂಬಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಭಾರತ್, ಜೈ ಆರ್ ಪಿ ಐ.
ಮಹಾಪುರುಷರುಗಳಿಗೆ ವಂದಿಸುತ್ತಾ ನಾನು ಗೌತಮ್ ದೊಡ್ಡಿ ಡಾಕುಳಗಿ, ದಲಿತ ಯೂನಿಟಿ ಮೂವ್ಮೆಂಟ್ ಕರ್ನಾಟಕ ರಾಜ್ಯ ಸಂಘಟನಾ ಸಂಚಾಲಕರು, ಬೀದರ್. ಒಂದು ನಮ್ಮ ನಾನು ಈ ಒಂದು ಆರ್ ಪಿ ಐ ಅಂಬೇಡ್ಕರ್ ಪಕ್ಷಕ್ಕೆ ಒಂದು ನಾನು ಸಂಪೂರ್ಣ ಬೆಂಬಲವನ್ನು ನೀಡುತ್ತಿದ್ದೇನೆ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರರು ನಮ್ಮನ್ನು ಯಾವ ಮಾರ್ಗದಲ್ಲಿ ನಡೀರಿ ಅಂತ ಹೇಳಿದರೆ ಆ ಮಾರ್ಗದಲ್ಲೇ ನಾವು ಹೋಗಬೇಕಾಗಿದೆ. ಅದು ಬಿಟ್ಟು ನಾವು ಬೇರೆ ಬೇರೆ ಮಾರ್ಗದಲ್ಲಿ ಹೋಗಬಾರ್ದು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಸ್ತುತ ರಾಜಕೀಯ ಯಾವ ರೀತಿ ಅಂತಂದರೆ, ಇವತ್ತು ದಲಿತರ ಮೇಲೆ ಭಾಳಷ್ಟು ದೌರ್ಜನ್ಯ ಆಗ್ತಿದೆ. ದಲಿತರ ಮೇಲೆ ದೌರ್ಜನ್ಯ ಆಗ್ತಿದೆ ಅಂತೇಳಿ ನಾವು ಡಿ ಸಿ ಆಫೀಸ್ಗೆ ಬಂದು ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಹಾಕ್ತೇವೆ ಅಂಬೇಡ್ಕರ್ ಸರ್ಕಲಿಂದ. ಅಥವಾ ಆಯಾ ತಾಲೂಕದಲ್ಲಿ ನಡೀತಂದ್ರೆ ಆಯಾ ತಾಲೂಕದಲ್ಲಿ ಕೂಡ ಇಕ್ಕಿ ತಹಸೀಲ್ ಆಫೀಸ್ಗೆ ಹೋಗ್ತೇವೆ ನಾವು. ನಮಗೆ ನ್ಯಾಯ ಕೊಡಿರಿ, ಮೇಡಮ್ ಮುಂದೆ ಕಳಿಸ್ರಿ, ಹೋಮ್ ಮಿನಿಸ್ಟ್ರಿಗೆ ಚೀಫ್ ಮಿನಿಸ್ಟ್ರಿಗೆ ಮನವಿ ಸಲ್ಲಿಸ್ತೀವಿ. ಅದೇ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಕೂಡ ಆಗ್ತದೆ. ದಬ್ಬಾಳಿಕೆ ಕೂಡ ಅದು ಕೂಡ ಇದೇ ರೀತಿ ಮಾಡ್ತೇವೆ ನಾವು. ದಬ್ಬಾಳಿಕೆ ಕೋರರಾದ ಕಾಂಗ್ರೆಸ್ ಬಿ ಜೆ ಪಿಯವರು, ಅವರ ಮೂಲ ಬೇರು ಆರ್ ಎಸ್ ಎಸ್ ಇದೆ. ಅದು ಹೆಂಗಂತಂದರೆ ಕಾಂಗ್ರೆಸ್ನವರು ದಬ್ಬಾಳಿಕೆ ಮಾಡ್ತಾರೆ ದಲಿತರ ಮೇಲೆ, ಬಿ ಜೆ ಪಿಯವರು ಮಾಡ್ತಾರೆ.
ಅವಾಗ ನಮಗೂ ಪ್ರಶ್ನೆಯಲ್ಲಿ ನಮ್ಗೆ ನಮ್ಮ ಕಾಂಗ್ರೆಸ್ಸವ್ರು ದಬ್ಬಾಳಿಕೆ ಮಾಡಲ್ಲ ಅಂತ ನಾವು ಮಾಡಿರೋಂಥ ಹೋರಾಟ ಮಾಡ್ಲಿಕ್ಕೆ ಹೋಗಲ್ಲೆವು. ಬಿ ಜೆ ಪಿಯವ್ರು ಹೋರಾಟ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ರಂತ ಹೋಗಲ್ಲೆವು. ಬಟ್ ಇಲ್ಲಿ ನಾವು ಹಿಂದಿಂದ ಕುಂತೇ ಮಾತಾಡ್ತೇವೆ, ಏ ಆ ಪಕ್ಷ ಹಿಂಗದ, ದಲಿತರ ಮೇಲೆ ದೌರ್ಜನ್ಯ ಮಾಡ್ತದೆ, ಕಾಂಗ್ರೆಸ್ ಮಾಡ್ತದೆ, ಬಿ ಜೆ ಪಿ ಮಾಡ್ತದೆ ಅಂತ ಹೇಳ್ತೇವೆ. ಆದರೆ ನಾವು ನ್ಯಾಯ ಪಡ್ಕೋಬೇಕು. ಬಾಬಾ ಸಾಹೇಬ್ರು ನಮಗೆ ಒಂದೇ ಒಂದು ಹಕ್ಕು ಒಂದು ಹಕ್ಕು ಕೊಟ್ಟರು ನಮಗೆ, ಅದು ಭಾಳ ಮುಖ್ಯವಾಗಿ ಜೀವನದಾಗ ಮನುಷ್ಯಗೆ. ಅದು ನಾವೇನಂತಂದ್ರೆ ಹೋಗಿ ಓಟ್ ಕೊಟ್ರೆ ಅದು ಓಟ್ ಏನಂತಂದ್ರೆ ನಮ್ಗೆ ಜೀವನ ಪರ್ಯಂತ ನಾವು ಬದುಕಿರುವವರೆಗೆ ಇರ್ತದ್ದು. ನಾವು ಹೋಗಿ ನಮ್ಗೆ ಸಮಯ ಬಂದಿದೆ ಈಗ, ಇದು ಲೋಕಸಭಾ ಚುನಾವಣೆ. ಈ ಚುನಾವಣೆದಾಗ <clears throat> ಈ ಒಂದು ಆರ್ ಪಿ ಐ ಅಂಬೇಡ್ಕರ್ ಪಕ್ಷದಿಂದ ಮಹೇಶ್ ಗೋರ್ನಾಳ್ಕರ್ ಅಣ್ಣವರು ನಿಂತಾರೆ ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರದಿಂದ. ಅವರಿಗೆ ದಯಮಾಡಿ ನಮ್ಮ ಸಮಸ್ತ ಬೀದರ್ ಜಿಲ್ಲೆ ಬೇರೆಯವರು ಅವ್ರಿಗೆ ಇವ್ರಿಗೆ ನಾ ಕಮ್ಯುನಿಟಿ ಅಂತ ಹೇಳಲ್ಲ, ಆದ್ರೆ ಮುಖ್ಯವಾಗಿ ನಮ್ಮ ದಲಿತ ಬಾಂಧವರು, ಅಂಬೇಡ್ಕರ್ ವಾದಿಗಳು, ನಾನು ಅಂಬೇಡ್ಕರ್ ಕುಡಿ, ಅಂಬೇಡ್ಕರ್ ವಾದಿ, ಅಂಬೇಡ್ಕರ್ ಮೊಮ್ಮಗ ಮೊಮ್ಮಕ್ಕಳು ನಾವೆಲ್ಲರೂ ನಾವು ಈ ಒಂದು ಅಂಬೇಡ್ಕರ್ ಪಕ್ಷಕ್ಕೆ ಓಟ್ ಹಾಕಬೇಕಾಗಿದೆ. ಮಹೇಶ್ ಗೋರ್ ಗೋರ್ನಾಳ್ಕರ್ ಅಣ್ಣವ್ರಿಗೆ ಒಂದು ಗೆಲ್ಲಿಸಿ ಸಂಸತ್ತಿಗೆ ಕಳ್ ಕಳಿಸ್ಬೇಕಾಗಿದೆ. ಇವತ್ತು ಅವ್ರು ಗೆಲ್ತಾರೋ ಸೋಲ್ತಾರೋ ಅದು ಸೆಕೆಂಡ್ರಿ, ಬಟ್ ಮುಖ್ಯವಾಗಿ ಅವ್ರಿಗೆ ಏನದಂತಂದ್ರೆ ನಾವು ಬಾಬಾ ನಮ್ಮ ಜಿಲ್ಲೆದಾಗ ಅಂಬೇಡ್ಕರ್ ಚಳವಳಿ ಜೀವಂತದ ಅಂತ ತೋರಿಸ್ಬೇಕಂದ್ರೆ ನಾವು ಇವತ್ತು ಆರ್ ಪಿ ಐ ಪಾರ್ಟಿಗೆ ಓಟ್ ಹಾಕಬೇಕು. ನಮ್ಮಲ್ಲಿ ಜ ನಾವು ಅಂಬೇಡ್ಕರ್ ಸಿದ್ಧಾಂತ ಪ್ರಕಾರ ಹೋಗಲು ಹೋದೆವು. ಇವತ್ತು ನಾವು ಗಾಂಧಿವಾದ ಭೀ ಜಿಂದ ಇರ್ತದೆ ಇರ್ತದೆ ನಮ್ಮಲ್ಲಿ ಮನುವಾದ ಭೀ ಜಿಂದ ಇರ್ತದೆ. ಮನುವಾದಿ ಇವತ್ತು R S S B J P, ಇವತ್ತು R S S B J ಪಿಯವ್ರು ಹುಟ್ಕೊಂಡಿದ್ದಿಲ್ಲ. ಆರ್ ಎಸ್ ಎಸ್ ಕಾಂಗ್ರೆಸ್ ಪೈಲೆ ಅಧಿಕಾರದಾಗಿದ್ದಿತ್ತು, ಬಿ ಜೆ ಪಿ ಹುಟ್ಟಲಿಕ್ಕಿನ್ನ ಪೈಲೆ. ಹಂಗಂತ ಹೋಗಿ ಈಗ ನಾವು ಡೈರೆಕ್ಟಿಗೆ ಬಿ ಜೆ ಪಿದವ್ರಿಗೆ ಟಾರ್ಗೆಟ್ ಮಾಡೋಕೆ ಬರಲ್ಲ. ಕಾಂಗ್ರೆಸ್ದವ್ರು ಭೀ ಅವರು ಬಿ ಜೆ ಪಿಕಿನ್ನ ಅಪಾಯಕಾರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಸುಡುವ ಮನೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ಸೆಕೆ ಕೊಟ್ಟಿತ್ತು ಕಾಂಗ್ರೆಸ್ ಪಕ್ಷ. ಇವತ್ತು ಬಿ ಜೆ ಪಿದವರು ಬಾಬಾ ಸಾಹೇಬ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ಮೊಮ್ಮಕ್ಕಳದ ನಮಗೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ರು. ಅದು ಏನದಂತಂದ್ರೆ ಅವ್ರು ಏನೋ ಒಂದು ಹೇಳ್ತಾರೆ ಅಂತೇಳಿ ಕಾಂಗ್ರೆಸ್ ಬಿ ಜೆ ಪಿದವರು ಸಂವಿಧಾನ ಬದಲಾಯಿಸ್ತೇವೆ ಅಂದಾಗ ಕಾಂಗ್ರೆಸ್ದವ್ರಿಗೆ ಅದೊಂದು ಸಿಗ್ತದೆ, ಅದೊಂದು ಅದೊಂದು ಮೆಟ್ರ್ ಸಿಕ್ಕರೋದು ಅವರು ಪ್ರಚಾರ ಮಾಡ್ಕೋತ ಓಟಿಗೋಸ್ಕರ. ಬಟ್ ಅವರು ಅದಕ್ಕೇನು ಕೆಲಸ ಮಾಡೋಕೆ ಹೋಗಲ್ಲ, ಅವ್ರು ವಿರುದ್ಧ ಹೋಗಲ್ಲ ಅವರು ಓಟಿಗೋಸ್ಕರ. ಅದೇ ನಮ್ಯಾಗ ದೌರ್ಜನ್ಯ ಆಯಿತು ಅಂತಂದ್ರೆ, ಒಬ್ಬ ಬಿ ಜೆ ಪಿದವ್ ದೌರ್ಜನ್ಯ ಆಯಿತು ಅಂತಂದ್ರೆ ನಾವು ಹೋಗಿ ಕೇಸ್ ಮಾಡ್ತೇವೆ. ಇವತ್ತು ಯಾವುದೋ ಪೊಲೀಸ್ ಠಾಣದಾಗ ಕೇಸ್ ಮಾಡಿ ಎಫ್ ಐ ಆರ್ ಮಾಡಿಸಿದಾಗ ಕಾಂಗ್ರೆಸ್ದವ್ ಬಂದು ಕಾಪಾಡ್ತಾನೆ ಅವ್ರಿಗೆ, ಏ ಕಾಂಪ್ರಮೈಸ್ ಮಾಡ್ಕೊರಿ, ನಾವಿದ್ದೆ ಹೊರಗಿನವ್ರು ಯಾರು ಇಲ್ಲ ಅಂತ ಈ ರೀತಿ ಹೇಳ್ತಾರೆ. ಅಂದ್ಮ್ಯಾಗ ಕಾಂಗ್ರೆಸ್ ಬಿ ಜೆ ಪಿ ಒಂದು ನಾಣ್ಯ ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಮೇನ್ ನಾವು ಆರ್ ಎಸ್ ಎಸ್ ವಿರುದ್ಧ ಇರಬೇಕು. ಈ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಎಲೆಕ್ಷನ್ ನಿಂತಿಲ್ಲ, ಬಟ್ ಆರ್ ಎಸ್ ಎಸ್ ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಬಿ ಜೆ ಪಿ ಕಡೆ. ಆರ್ ಎಸ್ ಎಸ್ ಕಾಂಗ್ರೆಸ್ ಸೋಲಿಸ್ಬೇಕು. ಸೋಲಿಸ್ದಾಗ ಆರ್ ಎಸ್ ಕಾಂಗ್ ಆರ್ ಎಸ್ ಸೋ ಆರ್ ಎಸ್ ಎಸ್ ಸೋಲಿಸಿದಾಗ ಬಿ ಜೆ ಪಿ ಕಾಂಗ್ರೆಸ್ ಸೋತೋಯ್ತದೆ. ನಮ್ಮ ರಾಜ್ಯ ತುಂಬ ನಮ್ಮ ಅಂಬೇಡ್ಕರ್ ಇದು ಆರ್ ಪಿ ಐ ಅಂಬೇಡ್ಕರ್ ಪಕ್ಷ ನಿಂತದಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಜಿಲ್ಲೆದಾಗ ಅದ, ಎಲ್ಲೆಲ್ಲಿ ನಿಂತದ ಗೊತ್ತಿಲ್ಲ, ನಮ್ಮ ಜಿಲ್ಲೆದಾಗ ಅದ. ಸಮಸ್ತ ಅಂಬೇಡ್ಕರ್ವಾದಿಗಳು ದಯಮಾಡಿ ನಾವು ಈ ಬಾರಿ ಒಂದು ಮಹೇಶ್ ಗೋರ್ನ ಗೋರ್ನಾಳ್ಕರ್ ಅಣ್ಣವ್ರು ಕ್ರಮ ಸಂಖ್ಯೆ ಐದು ಲ್ಯಾಪ್ಟಾಪ್ ಚಿಹ್ನದ ಇದಕ್ಕೆ ದಯಮಾಡಿ ಓಟ್ ಹಾಕಬೇಕು.
ಐದು.
ಯಾಕೆ ನಾವು ಅಂಬೇಡ್ಕರ್ ಮಕ್ಕಳಿದ್ದೆವು, ನಾವು ಇವತ್ತು ಬಾಬಾ ಸಾಹೇಬ್ರು ಹೇಳ್ಯಾರ ನಮಗೆ ಮನುವಾದಿಗಳಿಗೆ ಓಟ್ ಕೊಡಬೇಡ್ರಿ ಅಂತೇಳಿ. ಆದ್ರೆ ನಾವು ಮನುವಾದಿಗಳಿಗೆ ಓಟ್ ಕೊಟ್ಕೋತ ಹೋದೆವು ಅಂತಂತಂದ್ರೆ ಅಲ್ಲಿ ಮನುವಾದ ಗಟ್ಟಿಗೊಳ್ತದೆ. ಹಾಂ, ಅವ್ರು ಪಾರ್ಲಿಮೆಂಟ್ ಪೂರ ಬುಡಾಡ್ದು ಅಗ್ಲಾಡಿಸ್ತಾರೆ. ನೀಲಿ ಜೆಂಡ ಹಿಡ್ಕೊಂಡು ನಾವು ಹೋಗ್ಬೇಕು ಹೆಂಗಾಡ್ರಿ ಒಳಗೆ? ನೀಲಿ ಜೆಂಡ ನಮಗೇನು ಕಾಂಗ್ರೆಸ್ ಪಕ್ಷದವ್ರು ನೀಲಿ ಜೆಂಡ ಹಿಡ್ಕೊಂಡು ಒಳಗೆ ಹೋಗ್ಬಿಡ್ತಾರೆ ಪಾರ್ಲಿಮೆಂಟ್ಗೆ, ಬಿ ಜೆ ಪಿದವ್ರು ಭೀ ಹೋಗ್ಬಿಡಲ್ಲ.
ಹಾಂ, ಈಗ ನಾವು ನೀಲಿ ಜೆಂಡ ಹಿಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಇದು ನಮಗೆ ಇದು ನೀಲಿದೇ ಬೇಕು ಬೇಕು ಅಂತಂದ್ರೆ ಇದು ನಮ್ಗೆ ಆರ್ ಪಿ ಐ ಬೇಕು. ಹ್ಞೂ ಅವ್ರಿಗೆ ಯಾರ್ಯಾರೋ ಏನೇನೋ ಹೇಳ್ತಾರೆ. ಈಗ ಸುಮಾರು ಸಂಘಟನೆಗಳಾಗ್ಯಾವ ಈಗೆಲ್ಲ. ಅವರು ಎಲ್ಲ ಹಿಂದೂ ಪರ ಸಂಘಟನೆ ಅಂತ ಇಂಥವು ಸಂಘಟನೆಗಳಾಗ್ಯಾವ. ಅವ್ರಿಗೆ ಅವ್ರಿಗೆ ಭೀ ಅವ್ರು ಭೀ ಮನ್ನರಿಗೆ ಪ್ರತಿಭಟನೆಗಳು ಮಾಡ್ತಾರೆ. ಈಗ ನಮ್ಮ ಆ್ಯಕ್ಚುಲಿ ನಾವು ಮಾತಾಡ್ದೇವು, ನಮ್ಮ ವಿರುದ್ಧ ಅವ್ರು ಧ್ವನಿ ಎತ್ಬೋದು ಕಾಂಗ್ರೆಸ್ದವರೆಲ್ಲ. ಬಟ್ ನಂದು ಒಂದು, ಅವ್ರು ಎಷ್ಟೇ ಹೋರಾಟ ಮಾಡಲಿ ಏನೇ ಮಾಡಲಿ ಎಲ್ಲರಿಗೂ ಹಕ್ಕದ ಹೋರಾಟ ಮಾಡ್ಲಕ್ಕ. ಇದೇ ಈಗ ನಮ್ಮ ನಮ್ಮ ಮುತ್ಯರು ಬ್ಯಾರೆ ಹಿರುಗಳಿಗೆ ಓಟ್ ಹಾಕ್ಯಾರ, ನಮ್ಮ ನಮ್ಮ ಹಿರುಗಳು ಬ್ಯಾರೆ ಹಿರುಗಳಿಗೆ ಓಟ್ ಹಾಕಿ ಎಮ್ ಎಲ್ ಎ ಮಾಡ್ರು, ಎಮ್ ಪಿ ಮಾಡ್ರು, ರ state level minister, central level minister ಮಾಡ್ರು. ನಮ್ಮ ಅಪ್ಪದೇರಿ ಭೀ ಅವ್ರ ಅಪ್ಪದೇರಿಗೆ ಓಟ್ ಹಾಕಿ ಎಲ್ಲ ರೀತಿಲಿ M L A M P ಮಾಡ್ರು. ಈಗ ನಾವು ಭೀ ಅದೇ ಮಾಡ್ತೇವೆ, ಮುಂದೆ ಬರೋ ನಮ್ಮ ಮಕ್ಳು ನಮ್ಮ ಮಕ್ಳು ಮೊಮ್ಮಕ್ಳು ಭೀ ಅದೇ ಮಾಡ್ತಾರೆ. ಹಂಗಂದ್ಮ್ಯಾಗ ನಾವು ಬಾಬಾ ಸಾಹೇಬ್ರ ಕನಸು ಹೆಂಗೆ ನನಸು ಮಾಡ್ತೇವೆ ಹೇಳ್ರಿ? ನಾವು ಯಾವಾಗ M P M L A ಆಗಬೇಕು? ಹಾಂ, ಬಾಬಾ ಸಾಹೇಬ್ರು ಅದೇ ಹೇಳ್ಯಾರ ನಮಗೆ. ಹಾಂ, ಬಾಬಾ ಸಾಹೇಬ್ರು ನಮಗೂ ಅಧಿಕಾರ ತಗೋರಿ ಅಂತ ಹೇಳ್ಯಾರ. ಹಾಂ, political power is a supreme power. ನಮ್ಗೆ ಅಧಿಕಾರ ಬೇಕು ಮುಖ್ಯವಾಗಿ. ಹಾಂ, ಹಾಗಾಗಿ ನಾವು ಅಧಿಕಾರ ಹಿಡ್ಕೋಬೇಕಾಗ ಹಿಡ್ಕೋಬೇಕಂದ್ರೆ ನಾವು ನೀಲಿ ಜೆಂಡಲಿಂದ ಹಿಡ್ಕೋಬೇಕು ಅಧಿಕಾರ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ ಅಂಬೇಡ್ಕರ್ ಅವ್ರದ್ದು ಪಾರ್ಟಿ ಅದ. ಇದೇ ನಾವು ನೀಲಿ ಜೆಂಡಲಿಂದ ಪಾರ್ಲಿಮೆಂಟ್ ಒಳಗೆ ವಿಧಾನಸೌಧದೊಳಗೆ ಹೋಗ್ಬೇಕಂದ್ರೆ ನಮ್ಮ ನೀಲಿ ಜೆಂಡ ಹೋಗ್ಬೇಕಂದ್ರೆ ನಾವು ಗೆದ್ದು ಹೋಗ್ಬೇಕು. ಆ ಶಾಸನ ಮ್ಯಾಗ ಕೂಡ್ಬೇಕಂದ್ರೆ ನಾವು ಗೆದ್ದೇ ಕೂಡ್ಬೇಕು. ಸುಮ್ಮನೆ ನಾವು ಈಗ ವಿಧಾನಸೌಧ ಕಟ್ಟಿ ಮೇಲೆ ಹೋಗಿ ನಾವು ನಿಂತು ಫೋಟೋ ಇಳ್ಸ್ಕೊತೇವೆ ಅಂತಂತಂದ್ರೆ ನಾವು ಎಮ್ ಎಲ್ ಎಗೆ ಹೋದೆವು. ಹಾಂ, ಇಲ್ಲಿವರೆಗೆ ನಾವೇನು ವಿಧಾನಸೌಧಕ್ಕೆ ಯಾರಿಗೆ ಭೀ ಹಳ್ಳಿದಾಗ ಅಂದ್ರೆ ಯಾರು ಪಾಪ ಮಾಡೋಂಬ ಮಂದಿಗೆ ವಿಧಾನಸೌಧ ಗೊತ್ತಿಲ್ಲ, ಪಾರ್ಲಿಮೆಂಟ್ ಗೊತ್ತಿಲ್ಲ, ಹೈಕೋರ್ಟ್ ಗೊತ್ತಿಲ್ಲ, ಸುಪ್ರೀಂ ಕೋರ್ಟ್ ಗೊತ್ತಿಲ್ಲ. ಅವ್ರು ಏನಾಯ್ತು ಅಂದ್ರೆ ಗಾಬರಿ ಬೀಳ್ತಾರೆ ವಿಧಾನಸೌಧಕ್ಕೆ ಹೋಗಿನ ಅಂತೇಳಿ. ಅರೇ ಗೆದ್ದು ಹೋಗ್ಬೇಕಲ್ಲ ವಿಧಾನಸೌಧಕ್ಕೆ, ಪಾರ್ಲಿಮೆಂಟಿಗೆ ಗೆದ್ದು ಹೋದೆವು ಗೆದ್ದು ಹೋದೆವು ಅಂದ್ರೆ ಇವತ್ತು ನಮ್ಮ ಜನರಿಗೆ ನಾವು ಎಟ್ರ ಕಾಪಾಡೋದಾಯ್ತು, ಅಂಬೇಡ್ಕರ್ ಕನಸು ನನಸಾಯ್ತು. ಭಾರತದ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಬೇಕಾಗಿದೆ. ಇವತ್ತು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಂಥ ಸಂವಿಧಾನಗಳು ಭಾಳ ಸುಮಾರು ಆ್ಯಕ್ಟ್ಗಳು ಇನ್ನೂ ಜನರಿಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಒಳಗೆ ಏನೇನದ ಅಂಬದು ನಮ್ಮ ಜನಕ್ಕೆ ತಿಳ್ಕೊಂಡಿಲ್ಲ. ಬಾಬಾ ಸಾಹೇಬ್ರ ಜೀವನ ಚರಿತ್ರೆ ನಮ್ಮ ಜನರಿಗೆ ತಿಳಿಸ್ಲಕ್ಕೆ ಹೊಂಟಿಲ್ಲ. ಸತ್ಯವಾಗಿನ ಜೀವನ ಚರಿತ್ರೆ ತಿಳಿಸ್ಬೇಕಾಗಿದೆ ನಮ್ಮವ್ರ ಹೊಣೆದದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ತಿಳಿಸೋದು ನಮ್ಮ ಕರ್ತವ್ಯ ಅದ. ಯಾಕಂದ್ರೆ ನಾವು ಓದಿದೆವು, ಯಾವ ವ್ಯಕ್ತಿ ಓದಲ್ದವನ, ಯಾವ ವ್ಯಕ್ತಿ ಓದಲ್ ಓದಿನ ಓದಿನ ವ್ಯಕ್ತಿ ನಾನು ಸಮಾಜಕ್ಕೆ ಜಾಗೃತಿ ಮಾಡೋಕೆ ಮಾಡಲು ಹೊಂಟನಂದ್ರೆ ಅವ ಭಾಳಷ್ಟು ಅಪಾಯಕಾರಿ ಇರ್ತದ, ಅವ ಇದ್ದು ಸತ್ತಂಗಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ನಾವು ಓದಿದೆವು, ನಮ್ಮಿಂದ ಆಟಟ್ ಆದಟ್ಟು ನಾವು ಜಾಗೃತಿ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ರಥದದು ಚಳುವಳಿ ರಥ, ಅವ್ರು ಎಳ್ಕೊಂತಂದು ಇಲ್ಲಿವರೆಗೆ ನಿಂದಿರ್ಸ್ಯಾರ. ಮೊನ್ನೆ ಅವ್ರು ದಾದಾ ಸಾಹೇಬ್ ಕಾನ್ಸರಾಮ್ಜಿ ಅವ್ರು ಭೀ ಆದಷ್ಟು ಮುಂದಕ್ಕೆ ಕೇಳಿದ್ರು. ಹ್ಞೂ ಈಗ ನಾವು ಕೂಡ ಅದು ಈಗ ಅಲ್ಲಿಗೆ ಬಿಡಬೇಕಾ? ಇವತ್ತು ನಾವು ಆದಷ್ಟು ಮುಂದೆ ಕೇಳಬೇಕು, ನಮ್ಮಿಂದ ಆಯ್ತದಂತ ತಿಳ್ಕೊಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಹೋರಾಟಗಳು ನಾವು ನಮ್ಮ ಜನರಿಗೆ ತಿಳಿಸ್ಬೇಕು, ಇಲ್ಲಿ ಇಲ್ಲಿ ಮಾಡ್ರಿ ಅಂತೇಳಿ. ಇವತ್ತು ನಾವು ದಲಿತ ಯೂನಿಟ್ ಮೂವ್ಮೆಂಟಿಂದ ಮೊದಲು ನಾವು ಬೇರೆ ಬೇರೆ ಡಿ ಎಸ್ ಎಸ್ಗಳ್ದಾಗ ಇದ್ದ ದಲಿತ ಯೂನಿಟ್ ಮೂವ್ಮೆಂಟ್ದ ಸಂಘಟನೆದಾಗ ಸೇರ್ಪಡೆ ಆದಾಗ ಇವತ್ತು ನಾವೊಂದು ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ಇವತ್ತೆಲ್ಲರೂ ಬೆಂಗಳೂರು, ಬೀದರು, ಗುಲ್ಬರ್ಗ, ಬೆಳಗಾವಿ ಮಾಡ್ರೆ ರಾಜ್ಯ ಮಟ್ಟದಾಗಲ್ಲ. ಇವತ್ತು ನಾ ಡಾಕುಳ್ಗಿ ಗ್ರಾಮದಾಗೆ ರಾಜ್ಯ ಮಟ್ಟ ಸುಮಾರು ಐದುನೂರು ಆರುನೂರು ಪಬ್ಲಿಕ್ಕಿಗೆ ಸೇರಿಸಿ ನಾವು ಒಂದು ಪ್ರೋಗ್ರಾಮ್ ಮಾಡಿದೆವು ಭಾಳ ಸೂಪರಾಗಿ. ಆ ಪ್ರೋಗ್ರಾಮ್ ಇಡೀ ನಮ್ಮ ಜಿಲ್ಲೆದವ್ರಿಗೆ ಮೆಸೇಜ್ ಕೊಡ್ತು, ಈ ಡಾಕುಳ್ಗಿ ಊರಾಗ ಅಂಬೇಡ್ಕರ್ ವಾದಿ ಹರ ಅಂತೇಳಿ. ಇವತ್ತು ನಮ್ಮ ಸಂಘಟನೆದಾಗ ಇದ್ದವ್ರು ನಾವು ಪ್ರತಿಯೊಬ್ಬರು ಅಂಬೇಡ್ಕರ್ ವಾದಿ ಇದ್ದೆವು. ಹಾಗಾಗಿ ನಾವು ಅಂಬೇಡ್ಕರ್ ವಾದಿಯವ್ರ ಜೊತೆ ಬೆನ್ನತ್ತಿದ್ದೆವು, ಮಹೇಶ್ ಗೋರ್ನಾಳ್ ಗೋರ್ನಾಳ್ಕರ್ ಅನ್ನೋರ ಸಂಗಟ. ಹಾಗಾಗಿ ಪ್ರತಿಯೊಬ್ಬರು ಅಂಬೇಡ್ಕರ್ ವಾದಿ ಯಾವಾಗ ಆಗ್ಬೇಕಂದ್ರೆ ನ ಅಂಬೇಡ್ಕರ್ ವಾದಿಯವ್ರದ್ದು ವಿಚಾರಗಳು ತಿಳ್ಕೊಬೇಕು. ತಿಳ್ಕೊಂಡಾಗ ಮಾತ್ರ ನಾವು ಅಂಬೇಡ್ಕರ್ ವಾದಿ ಆಗ್ಲಿಕ್ಕೆ ಸಾಧ್ಯ ಅದ ಬಾಬಾ ಸಾಹೇಬ್ರದ್ದು. ಹಾಗಾಗಿ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ಹರಿಯೋ ನದಿಯಾಗ ನಾವು ಕೊಳಚ್ ಹೋಗೋ ಮಣ್ಣಾಗಬೇಡ್ರಿ, ಅದು ನೀರಿನ ದಿಕ್ಕು ಬದಲಾಸೋ ಬರೀ ಗಂಡೆ ಕರಿ ಬಂಡೆಗಲ್ಲಾಗ್ರಿ ಅಂತ ಹೇಳ್ತಾರೆ. ಆ ರೀತಿ ನಾವು ಗಟ್ಟಿಮುಟ್ಟಾಗಬೇಕಾಗಿದೆ ಅವ್ರ ವಿಚಾರ ತಿಳ್ಕೊಂಡು ಬಂಧುಗಳೇ. ಹಾಗಾಗಿ ಈ ಒಂದು ಆರ್ ಪಿ ಐ ಪಾರ್ಟಿಗೆ ಸಮಸ್ತ ಎಲ್ಲ ನಂದು the Bidar Lok Sabha ಕ್ಷೇತ್ರದ ದಲಿತ ಬಂಧುಗಳು ಮತ ನೀಡಬೇಕು, ತಮ್ಮ ಅಮೂಲ್ಯದ ಮತ ನೀಡಬೇಕೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನನ್ನ ಹೆಸರು ಪ್ರಕಾಶ್ ರಾವಣ್ ಅಂಥೇಳಿ, ದಲಿತ್ ಯೂನಿಟಿ ಮೂವ್ಮೆಂಟ್ನ ರಾಜ್ಯಾಧ್ಯಕ್ಷರು. ಬರುವಂಥ ಲೋಕಸಭೆ ಚುನಾವಣೆಯಲ್ಲಿ ಬೀದರ್ ಆರ್ ಪಿ ಐ ಅಂಬೇಡ್ಕರ್ ಪಕ್ಷದಿಂದ ಮಹೇಶ್ ಗೊರ್ನಾಳ್ಕರ್ ಅವರಿಗೆ ಆ, ನಮ್ಮ ಸಂಘಟನೆ ವತಿಯಿಂದ ಬೆಂಬಲ ಕೊಡ್ತಾ ಇದ್ದೇವೆ. ಕಾರಣ ಏನಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿರುವ ಆರ್ ಪಿ ಐ ಪಕ್ಷ ಈಗಾಗಲೇ ಮುಚ್ಚಿ ಹೋಗುವಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಯಾವ ಬಾಬಾ ಸಾಹೇಬ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಚುನಾವಣೆ ಪ್ರಕ್ರಿಯೆ ನಡೀತದೋ ಅಂಥ ಬಾಬಾ ಸಾಹೇಬ್ರ ಕನಸಿನ ಪಕ್ಷ ಇವತ್ತು ಮಣ್ಣಲ್ಲಿ ಮುಚ್ಚೋಗ್ತಾ ಇದೆ. ಅಂಥ ಒಂದು ಪಕ್ಷನ ಹಿಡಿದು ಬಾಬಾ ಸಾಹೇಬ್ರ ಪಕ್ಷ ಚುನಾವಣೆ ಪ್ರಕ್ರಿಯೆಯಲ್ಲಿ ಸ್ಪರ್ಧೆಯಲ್ಲಿ ಒಂದು ವಿರೋಧ ಪಕ್ಷದ ಥರ ಕೆಲಸ ಮಾಡಲಿ, ಇದರ ಇದರಿಂದ ನಮ್ಮ ಜನಕ್ಕೆ, ನಮ್ಮ ಸಮಾಜಕ್ಕೆ ಸವಲತ್ತುಗಳನ್ನು ಪಡ್ಕೊಳ್ಳೋದ್ರಲ್ಲಿ ಉಪಯೋಗ ಆಗಲಿ ಅಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಷ ಆರ್ ಪಿ ಐನ ಜೀವಂತ ಇಡೋದಕ್ಕೋಸ್ಕರ, ಅದನ್ನು ವಿರೋಧ ಪಕ್ಷದ ಥರ ಪ್ರತಿನಿಧಿಸೋದಕ್ಕೋಸ್ಕರ ಮಹೇಶ್ ಗೋರ್ನಾಳ್ಕರ್ನವರೇನು ಪಕ್ಷದ ಪರವಾಗಿ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿದ್ದಾರೆ. ಇದರ ಕಡೆಯಿಂದ ನಮ್ಮ ದಲಿತ್ ಯೂನಿಟಿ ಮೂವ್ಮೆಂಟ್ ಸಂಘಟನೆ ವತಿಯಿಂದ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೇನೆ. ಯಾಕಂದರೆ ಏನಿಗೊತ್ತು ಭಯದ ವಾತಾವರಣ ಇಲ್ಲ ಇದೆ ದೇಶದಲ್ಲಿ. ಒಂದು ಸರ್ಕಾರ ಒಂದು ಪಕ್ಷ ಹೇಳುತ್ತೆ ಸಂವಿಧಾನ ಬದಲಾಯಿಸ್ತೀವಿ ಅಂತೇಳಿ, ಇನ್ನೊಂದು ಪಕ್ಷ ಹೇಳುತ್ತೆ ಸಂವಿಧಾನ ಉಳಿಸ್ಕೋತೀವಿ ಅಂತೇಳಿ. ಆದರೆ ಅದು ಸಂವಿಧಾನ ಉಳಿಸ್ಕೊಳ್ತೀವಿ ಅಂತ ಹೇಳೋ ಪಕ್ಷನೇ ಒಂದು ಟೈಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರೀಲಿಕ್ಕೆ ಅವಕಾಶ ಕೊಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರಲಿಕ್ಕೆ ಕಾರಣವಾಗಿದೆ ಏನಾರ ಇತ್ತಂತಾರೆ ಅದು ಅವರ ಜ್ಞಾನ, ಹಾಗಾಗಿ ಅವ್ರಿಗೆ ಸಿಕ್ತು. ನಂತರ ಅದನ್ನು ತಿರುಚಾಳಿರುವಂಥ ಬೇರೆ ಪ ಪಾರ್ಟಿ ಇವತ್ತು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ, ಚೇಂಜ್ ಮಾಡ್ತೀವಿ ಅಂತೇಳಿ. ಆದರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದಲ್ಲಿ ವಿಶ್ವಜ್ಞಾನಿ ಅಂತ ಹೇಳ್ಸ್ಕೊಳ್ತಂಥ ಏಕೈಕ ವ್ಯಕ್ತಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಷ್ಟು ಕಮ್ಜೋರಿಲ್ಲ ಚೇಂಜ್ ಮಾಡ್ತೀವಿ ಅಂತ ಹೇಳಕ್ಕ. ಇದು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಅವ್ರಕಿನ್ನ ಬೇರೆ ಯಾವ್ದಾರ ದೊಡ್ಡದು ಇರಲಿ, ಯಾರಪ್ಪನ ಕೈಯಿಂದನ ಈ ಸಂವಿಧಾನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಬರೀ ರಾಜಕೀಯ ಮಾಡೋದಕ್ಕೋಸ್ಕರ ನಮ್ಮ ದಲಿತ ಜನಾಂಗದವರಿಗೆ, ಮುಸಲ್ಮಾನ್ ಜನರಿಗೆ, S C S T O B C O B C minority ಜನರಿಗೆ ಹೆದರಿಸಿ ಅವರಿಂದ ಮತ ಪಡೆಯುವಂಥ ಕೆಲಸ ಮಾಡ್ತಾಯಿದಾರೆ. ಇಂಥ ನೀಚ ರಾಜಕಾರಣ ಮಾಡ್ತಾಯಿದಾರೆ. ಮಾಡೋದಿತ್ತಂದ್ರೆ ಒಂದು ಒಳ್ಳೆ ಡೆವಲಪ್ಮೆಂಟ್ ಮಾಡ್ತೀವಿ, ನಾನು ಎಜುಕೇಷನ್ ಕೊಡ್ತೀನಿ, ನಾನು ಯುವಕರಿಗೆ ಉದ್ಯೋಗ ಕೊಡ್ತೀನಿ, ನಾನು ಈ ಈ ವರ್ಷ ಮುಂದಿನ ವರ್ಷ ಗ್ಯಾರಂಟಿ ನಾನು ಇಲ್ಲೊಂದು ಕಾಲೇಜ್ ಮಾಡ್ತೀನಿ, ನಾನು ಇಲ್ಲಿ ಮುಂದಿನ ವರ್ಷ ಗ್ಯಾರಂಟಿ ಇವ್ರನ್ನ ಕೆಲ್ಸಕ್ಕೆ ಸೇರಿಸ್ತೀನಿ ಯುವಕರಿಗೆ, ಇಂಥ ಭರವಸೆಗಳನ್ನು ಕೊಟ್ಟು ಆಳ್ಬೇಕಾದಂಥ, ಇಂಥ ಭರವಸೆ ಕೊಟ್ಟು ಸ್ಪರ್ಧೆ ಮಾಡಬೇಕಾದಂಥ ಪಾರ್ಟಿಗಳು ಇವತ್ತು ಸಂವಿಧಾನ, ಪ್ರಜಾಪ್ರಭುತ್ವ ಖತ್ರಾದಪ್ಪ ಅಂಥೇಳಿ ಭಯದ ವಾತಾವರಣ ಸೃಷ್ಟಿ ಮಾಡಿ ಜನಗಳನ್ನು ಬ್ಲ್ಯಾಕ್ ಮೇಲ್ ಮಾಡಿ ಇಮೋಷ್ನಲ್ ಮಾಡಿ ಅವರಿಂದ ಓಟನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಈ ನೀಚ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ಹೇಳಕ್ಕೆ ಒಂದೇ ಇಷ್ಟಪಡ್ತೀನಿ, ನೀವು ಒಂದೇ ಒಂದು ಒಂದೇ ಒಂದು ಸ್ಟೇಟ್ಮೆಂಟು ಸಂವಿಧಾನದ ವಿರುದ್ಧ ಕೊಡೋಂಗಿಲ್ಲ. ನಮ್ಮಲ್ಲಿ ಕೆಲವೊಬ್ಬರು ನಮ್ಮನ್ನು ದಲಿತರನ್ನ ಹೆದರ್ಸೋಕ್ಕೋಸ್ಕರ ಏನಂತಾರ, ಇಲ್ಲಿ ಈ ಸರ್ತಿ ಲಾಸ್ಟು, ಈ ಸರ್ತಿ ನಮ್ಮದು ಲಾಸ್ಟ್ ಇದರ ಇದು ಚುನಾವಣೆ, ಈಗ ನಾನು ಮತದಾನ ನಾವು ಲಾಸ್ಟ್ ಇದೆ, ಈ ಸರ್ತಿ ನಾವೇನಾದ್ರೂ ಕಾಂಗ್ರೆಸ್ಗೆ ಹಾಕಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವನೇ ನಮ್ಮ ದೇಶದಲ್ಲಿರಲ್ಲ, ಸಂವಿಧಾನವನ್ನು ಚೇಂಜ್ ಮಾಡಿಬಿಡ್ತಾರ. ಆ ಚೇಂಜ್ ಮಾಡೋ ಅಂಥ ಕೈಗಳೇ ಇರಲ್ಲ, ಚೇಂಜ್ ಮಾಡೋ ಅಂಥ ವ್ಯಕ್ತಿನೇ ಇರಲ್ಲ, ಸಂವಿಧಾನ ಅಷ್ಟು ಕಮ್ಜೋರಿಲ್ಲ. ಹಾಗಾಗಿ ಈ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥವ್ರು ಹಾಗೆ ದಲಿತ ಸಮಾಜನ ಮತ್ತೆ ಗುಲಾಮಿತನಕ್ಕೆ ಒಯ್ಯತಕ್ಕಂಥವ್ರಿಗೆಲ್ಲ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕೈಲಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಉಳಿಸೋದಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಕ್ಷನ ಬೆಳೆಸೋ ಪ್ರಯತ್ನ ಮಾಡಿರಿ. ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತ ಮುಗ್ಧ ಜನರಿಗೆ ಮೋಸ ಮಾಡಿ ಬಾಬಾ ಸಾಹೇಬರು ಇಡೀ ಜೀವನ ಪರ್ಯಂತ ಕಷ್ಟಪಟ್ಟು ತಂದುಕೊಟ್ಟಂಥ ಓಟನ್ನು ನೀವು ಅವರಿಗೆ ತಲೆ ತಿರ್ಚಿ ಇನ್ನೊಂದು ಪಾರ್ಟಿಗೆ ಹಾಕುವಂಥ ಆಮಿಷಕ್ಕೆ ಯಾವತ್ತಿಗೂ ಅವ್ರನ್ನ ಬೇಡಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಆರ್ ಪಿ ಐ ಪಕ್ಷ ಇಡೀ ಕರ್ನಾಟಕದಲ್ಲಿ ಕ್ಯಾಂಡಿಡೇಟ್ ಹಾಕಿತ್ತು. ಆದರೆ ಈ ಬೀದರಲ್ಲಿರುವಂಥ ಲೋಕಸಭಾ ಚುನಾವಣೆದ ಅಭ್ಯರ್ಥಿ ಮಹೇಶ್ ಗೋರ್ನಾಳ್ಕರ್ ಅವರು ಸುಮಾರು ಸಮಾಜಪರ ಕೆಲಸಗಳನ್ನು ಮಾಡ್ಕೊತ ಬಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಗಿರ್ಬೋದು, ಜಯಂತಿಯಲ್ಲಿ ನೂರ ಇಪ್ಪತ್ತೈದನೇ ಜಯಂತಿ ಅಂಗವಾಗಿ ನೂರ ಇಪ್ಪತ್ತೈದು ವಿನೂತನ ಕಾರ್ಯಕ್ರಮಗಳು, ಹೀಗೆ ವಿನೂತನ ಹೊಸ ಹೊಸ ರೀತಿಯಿಂದ ಸಮಾಜದಲ್ಲಿ ಒಂದು ಹೊಸ ಪ್ರತಿಭೆಗಳನ್ನು ಗುರುತಿಸುವಂಥದ್ದು, ಅದಕ್ಕೆ ಹೆಚ್ಚು ಪ್ರೋತ್ಸಾಹಿಸಿದಂಥ ಕೆಲಸಗಳೆಲ್ಲ ಭಾಳ ಮಾಡ್ತಾ ಬಂದಿದ್ದಾರೆ. ನಾವು ಅವ್ರದ್ದೆಲ್ಲ ಕೆಲಸ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿರುವಂಥ ಪಾರ್ಟಿ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡ್ಬೇಕಂತ ಹೇಳಿ ಈ ದಿನ ನಾವು ಆರ್ ಪಿ ಐ ಪಕ್ಷಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿ ಇವತ್ತಿನ ದಿನ ನಾವು ಈ ಸಂದರ್ಭದಲ್ಲಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.